ಹಾಯ್ ಎವ್ರಿ ವನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡಬ್ಲ್ಯೂ ಎಚ್ ಕ್ವಶನ್ ಅಂದರೆ ವಾಟ್ ಅನ್ನು ಉಪಯೋಗಿಸಿ ಕ್ವಶನ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಒಂದೊಂದಾಗಿ ನೋಡೋಣ ಬನ್ನಿ ಮೊದಲನೇದು ಯಾವುದಕ್ಕಾಗಿ ನೀನು ಕಾಯುತ್ತಿರುವೆ ಅಂದರೆ ವಾಟ್ ಆರ್ ಯು ವೇಟಿಂಗ್ ಫಾರ್ ವಾಟ್ ಆರ್ ಯು ವೇಟಿಂಗ್ ಫಾರ್ ನಿಮ್ಮ ಉಪಹಾರಕ್ಕಾಗಿ ನೀವು ಏನು ಹೊಂದಿದ್ದೀರಿ ಅಂದರೆ ವಾಟ್ ಯು ಹ್ಯಾವ್ ಫಾರ್ ಯೋರ್ ಬ್ರೇಕ್ಫಸ್ಟ್ ವಾಟ್ ಡಿಡ್ ಯು ಹ್ಯಾವ್ ಫಾರ್ ಯೋರ್ ಬ್ರೇಕ್ಫಸ್ಟ್ ಮೂರನೇದು ನೀವು ಇಂದು ಏನು ಮಾಡಲು ಬಯಸುತ್ತೀರಿ ಅಂದರೆ ವಾಟ್ ಡು ಯು ಟು ಡೂ ಟು ಡೇ ವಾಟ್ ಡು ಯು ವಾಂಟು ಡೂ ಟುಡೇ ನಾಲ್ಕನೇದು ಯಾವುದು ತೊಂದರೆಯಾಗಿ ಕಾಣಿಸುತ್ತಿದೆ ಅಂದರೆ ವಾಟ್ ಸೀಮ್ಸ್ ಟು ಬಿ ದ ಪ್ರಾಬ್ಲಮ್ ವಾಟ್ ಸೀಮ್ಸ್ ಟು ಬಿ ದ ಪ್ರಾಬ್ಲಮ್ ಐದನೇದು ಯಶಸ್ಸಿಗೆ ನಿಮ್ಮ ಪಾಕವಿಧಾನ ಏನು ಅಂದರೆ ವಾಟ್ ಇಸ್ ಯುವರ್ ರೆಸಿಪಿ ಫಾರ್ ಸಕ್ಸಸ್ ವಾಟ್ ಈಸ್ ಯುವರ್ ರೆಸಿಪಿ ಫಾರ್ ಸಕ್ಸಸ್ ನಿನ್ನೆ ರಾತ್ರಿ ನಿಮ್ಮ ಕನಸು ಏನು ಅಂದರೆ ವಾಟ್ ಡಿಡ್ ಯೋರ್ ಡ್ರೀಮ್ ಅಬೌಟ್ ಲಾಸ್ಟ್ ನೈಟ್ ವಾಟ್ ಡಿಡ್ ಯುವರ್ ಡ್ರೀಮ್ ಅಬೌಟ್ ಲಾಸ್ಟ್ ನೈಟ್ ನೀನು ನಿನ್ನ ಬಿಡುವಿನ ವೇಳೆಯಲ್ಲಿ ಏನು ಮಾಡುವೆ ಅಂದರೆ ವಾಟ್ ಯು ಡೂ ಇನ್ ಯುವ ಸ್ಪೇರ್ ಟೈಮ್ ವಾಟ್ ಡು ಯು ಡೂ ಇನ್ ಯುವರ್ ಸ್ಪೇರ್ ಟೈಮ್ ನೀವು ನಾಳೆ ಏನು ಮಾಡಲು ಬಯಸುತ್ತೀರಿ ಅಂದರೆ ವಾಟ್ ಡು ಯು ಟು ಡು ಟುಮಾರೋ ವಾಟ್ ಡು ಯು ಟು ಡು ಟುಮಾರೋ ನಿಮ್ಮ ಮೌಲ್ಯಮಾಪನದ ಪರಿಸ್ಥಿತಿ ಏನು ಅಂದರೆ ವಾಟ್ ಈಸ್ ಯುವರ್ ಅಸೆಸ್ಮೆಂಟ್ ಆಫ್ ದ ಸಿಟುವೇಷನ್ ವಾಟ್ ಈಸ್ ಯುವರ್ ಅಸೆಸ್ಮೆಂಟ್ ಆಫ್ ದ ಸಿಟುವೇಷನ್ ಟೆಂತ್ ಒನ್ ನೀವು ಯಾವುದರ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿದ್ದೀರಿ ಅಂದರೆ ವಾಟ್ ಆರ್ ಯು ಮೋಸ್ಟ್ ಪ್ಯಾಷನೇಟ್ ಅಬೌಟ್ ವಾಟ್ ಆರ್ ಯು ಮೋಸ್ಟ್ ಪ್ಯಾಷನೇಟ್ ಅಬೌಟ್ ಲೆವೆಂತ್ ಒನ್ ನಿಮ್ಮೊಂದಿಗಿನ ವಿಷಯ ಏನು ಅಂದರೆ ವಾಟ್ ಇಸ್ ದ ಮ್ಯಾಟರ್ ವಿತ್ ಯು ವಾಟ್ ಇಸ್ ದ ಮ್ಯಾಟರ್ ವಿತ್ ಯು ಟ್ವೆಲ್ತ್ ಈ ವಾರಾಂತ್ಯದಲ್ಲಿ ನಿಮ್ಮ ಯೋಜನೆ ಏನು ಅಂದರೆ ವಾಟ್ ಈಸ್ ಯುವರ್ ಪ್ಲ್ಯಾನ್ ಫಾರ್ ದಿಸ್ ವೀಕೆಂಡ್ ವಾಟ್ ಈಸ್ ಯುವರ್ ಪ್ಲ್ಯಾನ್ ಫಾರ್ ದಿಸ್ ವೀಕೆಂಡ್ ತರ್ಟೀನ್ತ್ ಒನ್ ಒಬ್ಬ ವ್ಯಕ್ತಿಯಾಗಿ ಅವಳು ಹೇಗಿದ್ದಾಳೆ ಅಂದರೆ ವಾಟ್ ಇಸ್ ಶಿ ಲೈಕ್ ಆ್ಯಸ್ ಎ ಪರ್ಸನ್ ವಾಟ್ ಇಸ್ ಶಿ ಲೈಕ್ ಆ್ಯಸ್ ಎ ಪರ್ಸನ್ ನಾನು ಏನು ಆದೇಶಿಸಬೇಕೆಂದು ನೀವು ಯೋಚಿಸುತ್ತೀರಿ ಅಂದರೆ ವಾಟ್ ಡು ಯು ಥಿಂಕ್ ಐ ಶುಡ್ ಆರ್ಡರ್ ವಾಟ್ ಡು ಯು ಥಿಂಕ್ ಐ ಶುಡ್ ಆರ್ಡರ್ ನಿನಗೇನು ಇಷ್ಟು ಖುಷಿ ಅಂದರೆ What are you so happy about? What are you so happy about? Thanks for watching. Please do subscribe my channel.